ಮೂರು ಅಡಿ ಎತ್ತರದ ವ್ಯಕ್ತಿ ಗುಜರಾತಲ್ಲಿ ಡಾಕ್ಟರ್ ಆಗಿರೋದು, ಸವಾಲುಗಳನ್ನು ದಾಟಿಕೊಂಡು ಅವಮಾನಗಳನ್ನು ದಾಟಿಕೊಂಡು ಈ ವ್ಯಕ್ತಿ ವೈದ್ಯನಾಗಿರೋದು. ಡಾಕ್ಟರ್ ಗಣೇಶ್ ಅಂತ ಇವರ ಹೆಸರು. ವಿಶೇಷ ಚೇತನರಿವರು. ಸ ಅನೇಕ ಬಾರಿ ಇಂಥವ್ರನ್ನ ಅನೇಕರು ಆಡ್ಕೊಂಡ್ಬಿಟ್ಟಿರ್ತಾರೆ, ಮೂದಲಿಸಿರ್ತಾರೆ, ನೋವು ಕೊಟ್ಟಿರ್ತಾರೆ, ದುಃಖ ಕೊಟ್ಟಿರ್ತಾರೆ. ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ ಗಣೇಶ್ ಅವರು. ಅವ್ರೇನು ಮಾಡ್ತಾರೆ, ಏನಾದರೂ ಸರಿ ನಾನು ವೈದ್ಯ ಆಗಲೇಬೇಕು ಅಂತ ಪಣ ತೊಟ್ಟು ಇದೀಗ ವೈದ್ಯರಾಗಿದ್ದಾರೆ. ಡಾಕ್ಟರ್ Ganesh Baraiya ಅಂಥೇಳಿ ವೈದ್ಯಕೀಯ ವೃತ್ತಿಗಾಗಿ ಹೋರಾಟ ನಡೆಸಿ ಗೆದ್ದಿದ್ದಾರೆ ಗಣೇಶ್ ಅವರು. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿ ಗುರಿ ತಲುಪಿದ್ದಾರೆ ಗಣೇಶ್ ಅವರು. ಭಾವನಗರದ ಸಿವಿಲ್ ಆಸ್ಪತ್ರೆಯಲ್ಲಿ ವೈದ್ಯರ ಕೆಲಸಕ್ಕೆ ಇದೀಗ ಸೇರಿಕೊಂಡಿದ್ದಾರೆ ಗಣೇಶ್. ಛಲ ಇದ್ದರೆ ಯಾವುದು ಕೂಡ ಅಸಾಧ್ಯವಲ್ಲ ಅಂಥೇಳಿ ತೋರಿಸಿದ್ದಾರೆ ಈ ವೈದ್ಯ. ಡಾಕ್ಟರ್ ಗಣೇಶ್ ಹೇಳೋದು ನೋಡಿ, ವೈದ್ಯರಾಗೋದಕ್ಕೆ ಅಡ್ಡಿ ಬಂದಿದ್ದು ನ್ಯೂನತೆ ಅಲ್ಲ, ಕಾನೂನು. ನನಗೆ ನ್ಯೂನತೆ ಯಾವುದೂ ಅಡ್ಡಿ ಆಗಲಿಲ್ಲ, ಲಾ ನಂಗೆ ಸ್ವಲ್ಪ ಅಡ್ಡಿ ಬಂದುಬಿಡ್ತು. ಕಾನೂನು ಎರಡು ಸಾವಿರದ ಹದಿನೆಂಟರಲ್ಲಿ ನೀಟ್ ಯು ಜಿ ಪರೀಕ್ಷೆಯನ್ನು ತೆಗೆದುಕೊಂಡಿದ್ದರು ಗಣೇಶ್ ಅವರು. ವಿಶೇಷ ಚೇತನರಾಗಿರ್ತಕ್ಕಂಥ ಗಣೇಶ್ಗೆ ಎಂ ಬಿ ಬಿ ಎಸ್ ಪ್ರವೇಶವನ್ನು ನಿರಾಕರಿಸಲಾಗಿತ್ತು. ಎಂ ಬಿ ಬಿ ಎಸ್ ನಿರಾಕರಿಸಿದ ಭಾರತೀಯ ವೈದ್ಯಕೀಯ ಮಂಡಳಿ ಈ ಥರ ಮಾಡಿತ್ತದು. ಸೊ ಆ ನಿರ್ಧಾರ ಪ್ರಶ್ನೆ ಮಾಡ್ಕೊಂಡು ಕೋರ್ಟ್ ಮೊರೆ ಹೋಗ್ತಾರೆ. ಗುಜರಾತ್ ಕೋರ್ಟ್ ಮೊರೆ ಹೋಗಿದ್ರು ಡಾಕ್ಟರ್ Ganesh Baraiya. ಆದರೆ ಗುಜರಾತ್ ಕೋರ್ಟ್ನಲ್ಲಿಯೂ ಗಣೇಶ್ ಅವರಿಗೆ ಭಾರಿ ಹಿನ್ನಡೆಯಾಗಿತ್ತು. ಗುಜರಾತ್ ಹೈಕೋರ್ಟ್ ಆದೇಶವನ್ನು ಪ್ರಶ್ನೆ ಮಾಡಿ ಸುಪ್ರೀಂಗೆ ಅರ್ಜಿ ಹಾಕೊಳ್ತಾರೆ. ಪ್ರಾಂಶುಪಾಲರ ನೆರವಿನೊಂದಿಗೆ ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ನಾಲ್ಕು ತಿಂಗಳ ನಂತರ ಸುಪ್ರೀಂ ಅಂತಿಮವಾಗಿ ಬರಯ್ಯ ಪರವಾಗಿ ತೀರ್ಪನ್ನು ಕೊಟ್ಟಿದೆ. ಬಳಿಕ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡಾಕ್ಟರ್ ಗಣೇಶ್ ಬರಯ್ಯಗೆ ಆಗ ಸೀಟ್ ಸಿಕ್ಕಿತ್ತು.
की बात करूँ और सबसे पहले मेरे स्टडी की बात करूँ तो मैंने प्राइमरी का एजुकेशन मेरे गांव से लिया है और माध्यमिक का एजुकेशन मेरे बगल के गांव से लिया है और साइंस का एजुकेशन नीलकंठ विद्यापीठ तलाजा में से लिया है। जब मैंने ट्वेल्थ साइंस पास किया और उसके बाद आने वाली नीट यूजी की एग्ज़ाम दो हज़ार अठारह में दी और एमबीबीएस में एडमिशन के लिए अप्लाई किया, तो medical council of india ने मुझे मेरी डिसेबिलिटी की वजह से रिजेक्ट किया गया। उस टाइम में खूब बहुत ही ये डिसअपॉइंटमेंट हुआ और मैंने ये रिजेक्शन की बात मेरे प्रिंसिपल नीलकंठ विद्यापीठ तलाजा के प्रिंसिपल डॉक्टर दलपत भाई।